ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ ಅಂತ. ಒಂದು ಸಾಮಾನ್ಯ ಅರ್ಥ ಇದೆ, ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಮಾತನಾಡುವ ಸಾಧ್ಯತೆ ಇಲ್ಲದೇ ಇದ್ದ ವ್ಯಕ್ತಿಯು ಇವರ ವಿಶೇಷ ಸೇವೆಯನ್ನು ಮಾಡಿ ಅನುಗ್ರಹವನ್ನು ಪಡೆದರೆ ವಿಶೇಷವಾದಂತಹ ವಾಗ್ಮಿತೆಯನ್ನು ಪಡಿತಾನೆ, ಉತ್ತಮ ವಾಗ್ಮಿಯಾಗ್ತಾನೆ ಅಂತ. ಮುಕುಂದ ಶಯನ ಅಂದರೆ ಶೇಷದೇವರು. ಮುಕುಂದ ಶಯನಾಯತೆ, ಯಾಕೆಂದರೆ ಅವರಿಗೆ 1000 ಮುಖಗಳಿವೆ. 1000 ಹೆಡೆಯ ಶೇಷದೇವರಿಗೆ 1000 ಮುಖಗಳಿರೋದರಿಂದ ಉತ್ತಮ ವಾಗ್ಮಿಗಳು. ವಾಯುದೇವರ ಸರಸ್ವತಿ ಭಾರತೀಯರ ನಂತರ ಜಗತ್ತಿನಲ್ಲಿ ಅತ್ಯುತ್ತಮ ವಾಗ್ಮಿಗಳು ಅಂತಂದರೆ ಶೇಷದೇವರು. ಅಂತಹ ಶೇಷದೇವರಂತಹ ಉತ್ತಮವಾದ ವಾಗ್ಮಿತೆ ಇವನಿಗೆ ಬರ್ತದೆ ಅಂತ. ಇದರ ಅರ್ಥ ಅಧಿಕೋಪಮ ಅಂತಾರೆ ಇದಕ್ಕೆ. ಶೇಷದೇವರಂತೆ ಆಗ್ತಾನೆ ಎನ್ನುವುದರಲ್ಲಿ ತಾತ್ಪರ್ಯ ಅಲ್ಲ, ಆದರೆ ಮೂಕನಾದ ವ್ಯಕ್ತಿಗೂ ಉತ್ತಮವಾದಂತಹ ವಾಗ್ಮಿತೆಯನ್ನು ನೀಡುತ್ತಾರೆ ಎನ್ನುವುದರಲ್ಲಿ ತಾತ್ಪರ್ಯ. ಅಂತಹ ಉತ್ತಮ ವಾಗ್ಮಿತೆಯನ್ನು ನೀಡುವಂತಹ ದೊಡ್ಡ ಅನುಗ್ರಹವನ್ನು ತಮ್ಮ ಭಕ್ತರಿಗೆ ರಾಘವೇಂದ್ರ ಸ್ವಾಮಿಗಳವರು ಮಾಡ್ತಾರೆ ಅಂತನ್ನುವ ಅಭಿಪ್ರಾಯವನ್ನು ಇಲ್ಲಿ ತಿಳಿಸ್ತಾರೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ. ಯಾವ ವ್ಯಕ್ತಿ ದರಿದ್ರನಾಗಿದ್ದಾನೆ ಅಂಥವನು ಕುಬೇರನಂತೆ ಸಮೃದ್ಧವಾದಂತಹ ಐಶ್ವರ್ಯವನ್ನು, ಸಂಪತ್ತನ್ನು ಪಡೀತಾನೆ. ಆ ತರಹದ ವಿಶೇಷವಾದ ಅನುಗ್ರಹ ರಾಘವೇಂದ್ರ ಸ್ವಾಮಿಗಳವರ ಸೇವೆಯನ್ನು ಮಾಡಿದರೆ ಅವರ ಅನುಗ್ರಹದಿಂದ ಬರುತ್ತದೆ ಅಂತ ಇದರ ಅಭಿಪ್ರಾಯ. ಆ ತರಹದ ಶೇಷದೇವರ ಅನುಗ್ರಹದಿಂದ, ಕುಬೇರನ ಅನುಗ್ರಹದಿಂದ ವಾಕ್ ಸಂಪತ್ತು ಹಾಗೂ ಉಳಿದ ಭೌತಿಕ ಸಂಪತ್ತನ್ನು ಎಲ್ಲವನ್ನೂ ಪಡೆದು ಉತ್ತಮವಾದಂತಹ ಜೀವನವನ್ನು ನಡೆಸುವುದಕ್ಕೆ ಸಾಧ್ಯ ಇದೆ ಅಂತ. ಇದು ಸತ್ಯ. ಇದರ ಜೊತೆಗೆ ಇನ್ನೂ ಒಂದು ಅರ್ಥವನ್ನು ನಾವು ಇದಕ್ಕೆ ತಿಳಿಯಬಹುದು. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ ಅಂತ. ಮಾತನಾಡಲಿಕ್ಕೆ ಬರದೇ ಇರುವಂತಹ ಮೂಕ ವಾಗ್ಮಿಯಾಗ್ತಾನೆ ಅಂತನ್ನುವುದು ಸರಿ. ಮಾತನಾಡಲಿಕ್ಕೆ ಬಂದರೂ ಮೂಕರಾಗುವ ಪ್ರಸಂಗ ಅನೇಕ ಜನರಿಗಿದೆ. ಮಾತನಾಡದೇ ಮೂಕರೆಂದನಿಸಿಕೊಂಡವರು ಕೆಲವರಾದರೆ, ಮಾತಾಡಲು ಬಂದರೂ ಮೂಕರಾದವರು ಹಲವರು. ಏನಿದರ ಅರ್ಥ? ಮಾತನಾಡಿದರೆ ಅವರು ಮೂಕರು ಹೇಗಾಗ್ತಾರೆ ಅಂತ. ಹೌದು, ಕೆಲವು ಪ್ರಸಂಗಗಳಲ್ಲಿ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಿಕ್ಕಾಗದೇ ಇದ್ದರೆ ಈ ವಿಷಯದಲ್ಲಿ ನಾನು ಮೂಕ ಅಂತ ಹೇಳ್ತಾರೆ. ಮಾತಾಡ್ಲಿಕ್ಕೆ ಬರತ್ತೆ, ಆದರೆ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲದೆ ಇರೋದಕ್ಕೆ ಮೂಕರಾಗಬೇಕಾಗುತ್ತೆ.
ಗೊತ್ತಾದದ್ದನ್ನು ನನಗೆ ಇಂಥದ್ದು ಬೇಕು ಅಂತ ನನಗೆ ಹೇಳಬೇಕಾಗಿದೆ, ಹಾಲು ಬೇಕು, ನೀರು ಬೇಕು, ಹೋಗಬೇಕು, ಕೂಡಬೇಕು, ಏನೋ ಹೇಳಬೇಕು ಅಂತ ಪಾಪ ಅವನಿಗೆ ಅನಿಸ್ತದೆ. ಅನಿಸಿದ್ದನ್ನು ಹೇಳಲಿಕ್ಕಾಗೋದಿಲ್ಲ ಅವನು, ಹೀಗಾಗಿ ಅವನು ಮೂಕ. ಅನಿಸಿದ್ದನ್ನು ಹೇಳುವ ಶಕ್ತಿ ಇಲ್ಲ ಅನ್ನುವುದಕ್ಕೆ ಮೂಕ. ಇಲ್ಲಿ ಹೇಳುವ ಶಕ್ತಿ ಇಲ್ಲ ಅನ್ನುವುದಕ್ಕೆ ಮೂಕಲ್ಲ, ಹೇಳುವ ಶಕ್ತಿ ಇದೆ, ಆದರೆ ಏನು ಹೇಳಬೇಕು ಅಂತ ಅನಿಸ್ತಾನೇ ಇಲ್ಲ, ಆದ್ದರಿಂದ ಮೂಕರಾಗೋದು ಒಂದು ಬೇರೆ. ಅನಿಸಿದ್ದನ್ನು ಹೇಳಲಿಕ್ಕಾಗದೇ ಇರೋದು ಬೇರೆ, ಹೇಳೋ ಶಕ್ತಿ ಇದ್ದರೂ ಅನಿಸದೇನೇ ಇರೋದು, ತಿಳಿಯದೇನೇ ಇರೋದು, ಏನು ಮಾತಾಡಬೇಕು ಅಂತ ತೋಚದೇ ಇರೋದು, ಆ ಕಾರಣಕ್ಕಾಗಿ ಮಾತುಗಳು ಹೊರಗೆ ಬರದೇ ಇರೋದು ಉಂಟು. ಆ ತರಹದ ಒಂದು ಮೂಕತೆಯು ಜನರನ್ನು ಕಾಡ್ತಾ ಇರ್ತದೆ. ಅಂತಹ ಮೂಕರನ್ನು ಸರಿಯಾದ ರೀತಿಯಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಅವರು ಉತ್ತಮವಾದ ವಾಗ್ಮಿಗಳಾಗುವಂತೆ, ಸಮರ್ಪಕವಾದ ಉತ್ತರಗಳನ್ನು ನೀಡುವಂತೆ ಅನುಗ್ರಹವನ್ನು ಮಾಡ್ತಾರೆ ಅಂತ ಅಭಿಪ್ರಾಯ. ಅದು ಹೇಗೆ? ಅವರ ಸೇವೆಯನ್ನು ಮಾಡಿದರೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವ ಶಕ್ತಿಯನ್ನು ಕೊಡ್ತಾರೆ ಎನ್ನುವುದು ಒಂದು. ಜೊತೆಗೆ ಅವರ ಜೀವನ ಚರಿತ್ರೆಯನ್ನು ನೋಡಿದರೆ, ಅವರ ಗ್ರಂಥಗಳ ಅಧ್ಯಯನವನ್ನು ಮಾಡಿದರೆ, ಅವರು ಯಾವ ಗ್ರಂಥಗಳಿಗೆ ಟಿಪ್ಪಣಿಯನ್ನು ರಚನೆ ಮಾಡಿದ್ದಾರೆ, ವ್ಯಾಖ್ಯಾನಗಳನ್ನು ರಚನೆ ಮಾಡಿದ್ದಾರೆ, ಆ ಎಲ್ಲ ವ್ಯಾಖ್ಯಾನಗಳಿಗೆ ಅನುಗುಣವಾಗಿ ಮೂಲ ಗ್ರಂಥಗಳ ವಿಶೇಷವಾದ ಅಭ್ಯಾಸವನ್ನು ಮಾಡಿದರೆ ಈ ತರಹದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂತಹ ವಾಗ್ಮಿತೆಯನ್ನು ಅವರು ನೀಡುತ್ತಾರೆ ಎನ್ನುವುದು ಇದರ ಅಭಿಪ್ರಾಯ.